Mandya Lok Sabha ಕ್ಷೇತ್ರದಲ್ಲಿ ಸುಮಲತಾ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಚಾರ ಮಾಡೋದಕ್ಕೆ ಸ್ವಯಂ ಸೇವಕರ ನೋಂದಣಿ ಆರಂಭ ಆಗಿದೆ. ಇದು ಸುಮಲತಾ ಅವರ ಪರವಾಗಿ Mandya ದಲ್ಲಿ ಬಹಳ ಜನ ಬೆಂಬಲ ವ್ಯಕ್ತ ಆಗ್ತಾ ಇರಬಹುದು ಅನ್ನೋದಕ್ಕೆ ಸಿಗ್ತಾ ಇರುವಂತ ಒಂದಷ್ಟು ಮುನ್ಸೂಚನೆಗಳು. Ambi Amara ಹೆಸರಿನಲ್ಲಿ ನೋಂದಣಿ ಅಭಿಯಾನ ಆರಂಭ ಆಗಿದೆ. ಅಭಿಯಾನವನ್ನ ಆರಂಭಿಸಿರುವಂತದ್ದು ದಿವಂಗತ ಅಂಬರೀಶ್ ಅವರ ಅಭಿಮಾನಿಗಳು. ಆನ್ಲೈನ್ ನಲ್ಲಿ ನೋಂದಣಿ ಮಾಡಿಕೊಳ್ಳುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆಯಂತೆ. ಸ್ವಯಂ ಸೇವಕರ ನೋಂದಣಿಗೆ ಹೆಸರು, ಮೊಬೈಲ್ ಸಂಖ್ಯೆ, ಗುರುತಿನ ಚೀಟಿ ಅಂದ್ರೆ ಗುರುತಿನ ಚೀಟಿಯ ಸಂಖ್ಯೆಯನ್ನ ನೀಡಿ ನೋಂದಾಯಿಸಿಕೊಳ್ಳೋದಕ್ಕೆ ಮನವಿಯನ್ನ ಮಾಡ್ಕೊಳ್ಳಲಾಗ್ತಾ ಇದೆಯಂತೆ. ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಖಾತೆಯನ್ನ ತೆರೆದಿದ್ರು ಸುಮಲತಾ ಅವರು. ಅಂದ್ರೆ ಈ ಫೇಸ್ಬುಕ್ ನಲ್ಲಿ ಒಂದು ಖಾತೆಯನ್ನ ತೆರೆದಿರ್ತಾರೆ. ಫೇಸ್ಬುಕ್ ಸೇರಿದಂತೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಸ್ವಲ್ಪ ಆಕ್ಟಿವ್ ಆಗ್ತಾ ಇದ್ದಾರೆ. ಈ ಟೈಮ್ ನಲ್ಲೇ ಆನ್ಲೈನ್ ನಲ್ಲಿ ನೋಂದಣಿ ಮಾಡಿಸ್ಕೊಳ್ಳಲಾಗ್ತಾ ಇದೆ. ಆನ್ಲೈನ್ ನಲ್ಲಿ ನೋಂದಣಿ ಮಾಡಿಸ್ಕೊಳ್ತಾ ಇರುವಂತದ್ದು ಸುಮಲತಾ ಅವರ ಪರವಾಗಿ ಪ್ರಚಾರ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸ್ವಯಂ ಸೇವಕರು ಮಾದರಿಯಲ್ಲಿ ಹೀಗೆ ನೋಂದಣಿ ಆಗ್ತಾ ಇದೆ. Ambi Amara ಹೆಸರಿನಲ್ಲಿ ಆಗ್ತಾ ಇರುವಂತ ನೋಂದಣಿ ಪ್ರಕ್ರಿಯೆ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೊಂದು ವಿಚಾರ ಅಂತಂದ್ರೆ ಅವರಿಗೆ ಈಗ ಸದ್ಯದ ಮಟ್ಟಿಗೆ ಯಾವುದೇ ಪಕ್ಷದ ಬೆಂಬಲ ಇಲ್ಲ. ಅಂದ್ರೆ ಅವರು ಇಲ್ಲಿ ನಾವು ಗಮನಿಸ್ತಾ ಇದ್ವಿ. ಆತ್ಮೀಯರೇ ನಮಸ್ಕಾರ, ನಾನು Mandya ದ ಮನೆ ಮಗಳು sumalatha ambarish. ಸಾಮಾಜಿಕ ಜಾಲತಾಣದಲ್ಲೂ ಸಹ ಸುಮಲತಾ ಅಂಬರೀಶ್ ಅಫಿಷಿಯಲ್ ಪೇಜ್, ಅದರಲ್ಲಿ ತಮ್ಮೆಲ್ಲರ ಸಂಪರ್ಕದಲ್ಲಿ ನಾನಿರ್ತೀನಿ. ಇದು ನಿನ್ನೆ ಅವರು ಒಂದು ಫೇಸ್ಬುಕ್ ಪೇಜ್ ಅನ್ನ ತೆರೆದ್ರಲ್ಲ, ಆ ಸಂದರ್ಭದ ಒಂದು ಆ ಸಂದರ್ಭವನ್ನ ಗಮನಿಸ್ತಾ ಇರೋದು ನಾವು 1 ಅವರ್ಗಿಂತ ಮುಂಚಿತವಾಗಿ ನಿನ್ನೆ ಇದು ನಿನ್ನೆ ಅವರು ಫೇಸ್ಬುಕ್ ಪೇಜ್ ತೆಗೆದಿರೋದು. ಈಗ ನೋಂದಣಿ ಪ್ರಕ್ರಿಯೆ ಶುರುವಾಗಿದೆ. ಆಮೇಲೆ ಇನ್ನೊಂದು ವಿಚಾರ ಅಂದ್ರೆ ಅವರಿಗೀಗ ಅವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡಬೇಕಾದಂತ ಅನಿವಾರ್ಯತೆಯಲ್ಲಿರುವಂತಹ ಕಾರಣದಿಂದಾಗಿ ಅಫ್ಕೋರ್ಸ್ ಕಾಂಗ್ರೆಸ್ ಹಾಗೆ ಬಿಜೆಪಿಯಿಂದ ಅವರಿಗೆ ಬಾಹ್ಯ ಬೆಂಬಲ ದೊರೆತರೂ ಕೂಡ ಅವರು ನೇರವಾಗಿ ಯಾವುದೇ ಪಕ್ಷದ ಚಿಹ್ನೆ ಅಡಿ ಈಗ ಸ್ಪರ್ಧೆ ಮಾಡ್ತಾ ಇಲ್ಲ. ಹೀಗಾಗಿ ಅವರಿಗೆ ಯಾವುದೇ ಪಕ್ಷದ ಕಾರ್ಯಕರ್ತರು ಕೂಡ ಸದ್ಯಕ್ಕಿಲ್ಲ. ಅವರ ಪರವಾಗಿ ಅಂದ್ರೆ ಈ ಪಕ್ಷದ ಕಾರ್ಯಕರ್ತರು ಅಥವಾ ಈ ಪಕ್ಷದ ಅಭ್ಯರ್ಥಿ ಅಂತ ಅವ್ರು ಹೇಳ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಸದ್ಯದ ಮಟ್ಟಿಗೆ. ಅವರು ಪಕ್ಷೇತರ ಅಭ್ಯರ್ಥಿ ಬಹುತೇಕ. ಈ ಕಾರಣಕ್ಕಾಗಿ ಸ್ವಯಂ ಪ್ರೇರಿತವಾಗಿ ಇಲ್ಲಿ ಯುವಕರು ಅವರನ್ನ ಸೇರ್ತಾ ಇದ್ದಾರೆ, ಬಹಳಷ್ಟು ಮಂದಿ ಸಾರ್ವಜನಿಕರು ಜಾಯಿನ್ ಆಗ್ತಾ ಇದ್ದಾರೆ. ಈ ಕಾರಣಕ್ಕಾಗಿನೇ ಆನ್ಲೈನ್ ನಲ್ಲಿ ನೋಂದಣಿ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದು ಅವರ ಜೊತೆಗೆ ನಿಂತು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿ ಅವರನ್ನ ಗೆಲ್ಸ್ಕೊಂಡು ಬರೋಣ ಅನ್ನುವಂಥ ದೃಷ್ಟಿಯಿಂದ ಈಗ ಈ ರೀತಿಯಾಗಿ Ambi Amara ಹೆಸರಿನಲ್ಲಿ ಅಭಿಯಾನ ಶುರುವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡ್ತಾ ಇದೀವಲ್ಲ ನಾವಿಲ್ಲಿ Mandya ಚುನಾವಣೆ 2019 Ambi Amara ಅಂದ್ರೆ ಅದರ ಹೆಸರಲ್ಲಿ ನಡೀತಾ ಇರುವಂತದ್ದು. ಹೆಸರು, ಆಮೇಲೆ ಮೊಬೈಲ್ ಸಂಖ್ಯೆ, ಆಮೇಲೆ ಮತದಾರನ ಗುರುತಿನ ಸಂಖ್ಯೆ, ಇದೆಲ್ಲವೂ ಕೂಡ ಫಿಲಪ್ ಮಾಡಿಬಿಟ್ಟು ನೀವು ಆನ್ಲೈನ್ನಲ್ಲಿ ಫಿಲಪ್ ಮಾಡಿ ಮೆಂಬರ್ ಆದರೆ ಸ್ವಯಂ ಪ್ರೇರಿತವಾಗಿ ಅವರ ಪರವಾಗಿ ಪ್ರಚಾರ ನಡೆಸೋದಕ್ಕೆ ಸಿದ್ಧ ಆದಂತೆ, ಅಥವಾ ನಿಮ್ಗೊಂದು ಗುರುತಿನ ಸಂಖ್ಯೆನೋ ಅಥವಾ ನಿಮ್ಗೊಂದು ಪ್ರೂಫ್, ನೋಡಪ್ಪ Ambi Amara ಅಭಿಯಾನದಲ್ಲಿ ನಾನು ಕೂಡ ಸ್ವಯಂ ಪ್ರೇರಿತವಾಗಿ ಪ್ರಚಾರ ಮಾಡುವಂಥ ಸದಸ್ಯ ಅನ್ನುವಂಥ ರೀತಿಯಾದಂಥ ಒಂದು ಬಹುಶಃ ನಂಬರ್ ಏನೋ ಕೊಡ್ತಾರೆ ಅಂತ ಕಾಣಿಸುತ್ತೆ ಅದು ಆನ್ಲೈನಲ್ಲಿ ಫಿಲಪ್ ಮಾಡಿದಂಥ ನಂತರದಲ್ಲಿ. ಬಟ್ ಈ ಥರದ ಒಂದು ಅಭಿಯಾನ ಈಗ ಬಹಳ ಜೋರಾಗಿ ನಡೀತಾ ಇದೆ. ಇದೆಲ್ಲವೂ ಕೂಡ ನಾನು ಮೊದಲೇ ಹೇಳಿದಾಗೆ sumalatha ambarish ಅವರ ಪರವಾಗಿ ಒಂದು ವೇವ್ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ಪ್ರಯತ್ನಗಳಿಗೆ ಆರಂಭಿಕ ಹಂತ ನಾವು ಗಮನಿಸ್ತಾ ಇರೋದು. ರವಿಲಾಲಿಪಾಳ್ಯ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ರವಿಲಾಲಿಪಾಳ್ಯ, ಅಂದ್ರೆ ಈ ಊರು ಪರವಾಗಿ ಪ್ರಚಾರ ನಡೆಸುವಂತ ನಿಟ್ಟಿನಲ್ಲಿ ಇದು ಸದಸ್ಯತ್ವ ಹೊಂದಬೇಕು ಅನ್ನುವಂಥ ನಿಟ್ಟಿನಲ್ಲ, ಹೇಗಿದು ಒಂದ್ ರೀತಿ ಟ್ರೆಂಡ್ ಆಗ್ತಾ ಇದೆ Mandya ದಾದ್ಯಂತ, ಏನ್ ಕತೆ?
ಮಾಲ್ತೇಶ್, ಏನು 2-3 ದಿನಗಳ ಹಿಂದೆ ಅಂದ್ರೆ ಮೊನ್ನೆ ಅಷ್ಟೇ ಸುಮಲತಾ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಇರ್ತೀನಿ, ಇನ್ಮೇಲೆ ಸಕ್ರಿಯವಾಗಿ ನಿಮ್ ಜೊತೆಲಿ ಇರ್ತೀನಿ ಅಂತಕ್ಕಂಥದ್ದು ಅಕೌಂಟ್ ಓಪನ್ ಮಾಡಿ ಹೇಳಿದ್ರು. ಈಗ ಅದೇ ನಿಟ್ಟಿನಲ್ಲಿ Mandya ದಲ್ಲೂ ಕೂಡ ಒಂದು ಅಭಿಯಾನ ಶುರುವಾಗಿದೆ. ಯಾಕೆಂದ್ರೆ ಈ ಚುನಾವಣೆಯಲ್ಲಿ ಸ್ವಯಂ ಸೇವಕರಾಗಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಂಬಿ ಅಭಿಮಾನಿಗಳ ಹೆಸರಿನಲ್ಲಿ ಒಂದು ಚುನಾವಣೆ ಏನು ಸ್ವಯಂ ಸೇವಕರ ಅಭಿಯಾನ ಆರಂಭ ಆಗಿರ್ತಕ್ಕಂಥದ್ದು. ಇದಕ್ಕೆ ಅಭಿಯಾನಕ್ಕೆ ಜಾಯ್ನ್ ಆಗ್ಲಿಕ್ಕೆ ನಿಮ್ಮ ವೋಟರ್ ID, ಹೆಸರು ಮತ್ತೆ ಮೊಬೈಲ್ ನಂಬರ್ ಬೇಕು ಅಂತ ಹೇಳಿ ಈಗಾಗಲೇ ಆನ್ಲೈನ್ ಮೂಲಕ ಅಭಿಯಾನ ಆರಂಭ ಮಾಡಿದ್ದಾರೆ. ಆದ್ರೆ ಎಷ್ಟು ಜನ ಇದಕ್ಕೆ ಜಾಯಿನ್ ಆಗಿದ್ದಾರೆ ಅಂತಕ್ಕಂಥದ್ದು ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಈಗೇನು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣ ಅಂತಕ್ಕಂಥದ್ದು ಸಾಕಷ್ಟು ಪ್ರಭಾವಿ ಆಗಿರ್ತಕ್ಕಂಥದ್ದು ಮತ್ತೆ ಹೆಚ್ಚು ಜನರನ್ನ ತಲುಪ್ತಕ್ಕಂಥ ಒಂದು ಯತ್ನ ನಡೀತಾ ಇರೋದ್ರಿಂದ ಸಾಮಾಜಿಕ ಜಾಲತಾಣಗಳ ಮೂಲಕನೇ ಅಂದ್ರೆ ಆನ್ಲೈನ್ ಮೂಲಕನೇ ಹೆಚ್ಚು ಜನರನ್ನ ಸಕ್ರಿಯವಾಗಿ ಆ ಒಂದು ಗ್ರೂಪ್ಗೆ ಸೇರಿಸ್ಕೊಂಡು ಆ ಮೂಲಕ ಚುನಾವಣೆಯನ್ನ ಎದುರಿಸೋದು ಹೇಗೆ ಅನ್ನೋದ್ರ ಚರ್ಚೆ ನಡೆಯೋ ನಿಟ್ಟಿನಲ್ಲಿ ಈ ಒಂದು ಅಭಿಯಾನ ಮಾಡ್ಲಾಗ್ತಾ ಇದೆ ಅನ್ನಲಾಗ್ತಾ ಇದೆ. ಹಾಗೆ ಈ ಸುಮಲತಾ ಅವರು ಚುನಾವಣೆಯನ್ನ ಕಂಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಎಲ್ಲಾ ಆಯಾಮಗಳಲ್ಲೂ ಪ್ರಯತ್ನ ಮುಂದುವರಿಸ್ತಾ ಇದ್ದು, ಈ ಚುನಾವಣೆಯನ್ನ ಗೆಲ್ಲುವ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ಮುಂದುವರಿಸ್ತಿದೆ ಅಂತಕ್ಕಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ Maltesh.
Okay okay, thank you Ravilali Palya.